ಮನುಷ್ಯ ನಿಜವಾಗಿ ಬುದ್ಧಿವಂತನ ಪೆದ್ದನ ಅಂತ ಗೊತ್ತಾಗುದಿಲ್ಲ. ಪ್ರಾಣಿಗಳಿಗೆ, ಪಕ್ಷಿಗಳಿಗೆ, ಜೀವಿ ಬಾಕಿ ಜೀವಿಗಳಿಗೆಲ್ಲ ಎಂತ ಬೇಕಾದಲ್ಲಿ ಆಹಾರ ಹುಡುಕಿ ತಿಂದಿತ್ತು, ಆಮೇಲೆ ತಿನ್ಲಿಕ್ಕೇನು ಪ್ಲೇಟು ಬೇಡ, ಏನು ಪಾ ಅಡುಗೆ ಮಾಡಲಿಕ್ಕೆ ಎಂತ ಪಾತ್ರೆ ಬೇಡ. ಮನುಷ್ಯನ ತಲೆಯಲ್ಲಿ ಒಂದು ಹುಳ ಅಲ್ವಾ, ಎಂತ ಹೀಗಿರುವ ಅಡುಗೆ ಮಾಡಬೇಕು, ಹಾಗಿರುವ ಅಡುಗೆ ಮಾಡಬೇಕು, ಅನ್ನ ಬೇರೆ ಮಾಡು, ಸಾರು ಬೇರೆ ಮಾಡು, ಪಲ್ಯ ಬೇರೆ ಮಾಡು, ಊಟ ಮಾಡಲಿಕ್ಕೆ ಮತ್ತೆ ಬೇರೆ ಬಟ್ಲಲ್ಲಿ ಊಟ ಮಾಡು. ಒಂದು ಹೊತ್ತು ಊಟ ಮಾಡಲಿಕ್ಕೆ ಎಷ್ಟೊಂದು ಪಾತ್ರೆ ಉಪಯೋಗಿಸ್ತಾನೆ, ಮತ್ತೆ ಅದನ್ನು ತೊಳಿಬೇಕು. ನಿಜವಾಗಿ ಬುದ್ಧಿವಂತನ ಮನುಷ್ಯ. ಹೊಸತ್ತು ಹೊಸತ್ತು ಏನಾದರೂ ಮಾಡಬೇಕು ಅಂತ ಹಾಗೆ ಅಲ್ವಾ, ಹೀಗೆ ಅಡುಗೆ ಮಾಡಬೇಕು, ಹಾಗೆ ಅಡುಗೆ ಮಾಡಬೇಕು ಅಂತ ಒಂದೊಂದು ಯಾರ್ಯಾರೋ ತಲೆಗೆ ಬಂತು. ದೋಸೆ ಮಾಡು, ರೊಟ್ಟಿ ಮಾಡು, ಅನ್ನ ಬೇರೆ ಮಾಡು, ಮತ್ತೇನಾದರೂ ಕಾರ್ಯಕ್ರಮ ಆದರೆ ಅದಕ್ಕೆ ಅಷ್ಟೊಂದು ಬೇರೆ ಬೇರೆ. ನಿಜವಾಗಿ ಮನುಷ್ಯ ಸರಳವಾಗಿ ಬದುಕುದ ಅಥವಾ ಬಾಕಿ ಜೀವಿಗಳು ಸರಳ ಸರಳವಾಗಿ ಬದುಕುದ? ಮಂಡೆ ಇಲ್ಲ ಮನುಷ್ಯ ನಿಜವಾಗಿ. ಆಯ್ತು, ಪಾತ್ರೆ ತೊಳಿ, ಮತ್ತೆ ಮನೆ ಕ್ಲೀನ್ ಮಾಡು, ಬಟ್ಟೆ ತೊಳಿ, ಮತ್ತೆ ನನ್ನನ್ನು ನಾನೇ ತೊಳಿಬೇಕು, ಸ್ನಾನ ಮಾಡಬೇಕು. ಇದೇ ಆಯ್ತು ದಿನ. ಹುಳಿ ರಗಳೆ.